ಹಲೋ ಸ್ನೇಹಿತರೆ, welcome back to our YouTube channel. ಉಡುಪಿಯ ಹೃದಯ ಭಾಗದಲ್ಲಿ ನೈಸರ್ಗಿಕ ಸೌಂದರ್ಯದಿಂದ ಕೂಡಿರುವ ಗುಡ್ಡಟ್ಟು ಗ್ರಾಮದ ಮಧ್ಯೆ ಒಂದು ವಿಶಿಷ್ಟ ದೇವಾಲಯವಿದೆ. ಜಲದೊಳಗೆ ವಿಘ್ನ ವಿನಾಶಕನ ದರ್ಶನ ಎಂಬಂತೆ ನೀರೊಳಗೆ ನೆಲೆಸಿರುವ ಗಣಪತಿಯ ದರ್ಶನವನ್ನು ಈ ವಿಡಿಯೋದಲ್ಲಿ ಮಾಡೋಣ. ಈ ಜಲಾಧಿವಾಸ ವಿನಾಯಕ ದೇವಾಲಯವು ಶತಮಾನಗಳಿಂದ ಭಕ್ತರ ನಂಬಿಕೆಗೆ ಬೆಳಕಾಗಿದ್ದು, ಪ್ರತಿದಿನ ಜಲಾಭಿಷೇಕದ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಮನಸ್ಸಿಗೆ ಶಾಂತಿಯಾಗಬೇಕು, ಜೀವನದಲ್ಲಿ ವಿಘ್ನಗಳು ದೂರವಾಗಬೇಕು ಅಂತ ನೀವು ಯೋಚಿಸುತ್ತಿದ್ದರೆ ಒಮ್ಮೆ ದರ್ಶನ ಕೊಡಿ ಉಡುಪಿಯ ಗುಡ್ಡೊಟ್ಟು ಶ್ರೀ ವಿನಾಯಕನಿಗೆ. ಜಲದಿಂದ ಪೂಜಿಸಲ್ಪಡುವ ಈ ಗಣಪತಿಯು ನಿಮ್ಮ ಎಲ್ಲ ಸಂಕಟಗಳನ್ನು ದೂರ ಮಾಡುವ ಶಕ್ತಿ ಹೊಂದಿದ್ದಾನೆ. ಇವತ್ತು ನಾವಿಲ್ಲಿ ಈ ವಿಡಿಯೋದಲ್ಲಿ ಈ ಪವಿತ್ರ ಸ್ಥಳದ ಬಗ್ಗೆ ತಿಳಿಯೋಣ. ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನವು ಕರ್ನಾಟಕದ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿದೆ. ಗುಡ್ಡಟ್ಟು ವಿನಾಯಕ ದೇವಸ್ಥಾನವನ್ನು ಜಲಾಧಿವಾಸ ಗಣಪತಿ ದೇವಸ್ಥಾನ ಎಂದು ಕರೆಯುತ್ತಾರೆ. ಇದು ಗಣೇಶನಿಗೆ ಸಮರ್ಪಿತವಾದ ಪ್ರಸಿದ್ಧ ಮತ್ತು ಪುರಾತನ ದೇವಾಲಯವಾಗಿದೆ. ಇದು ಭಾರತದ ಏಕೈಕ ಜಲಾಧಿವಾಸ ಗಣಪತಿ ದೇವಾಲಯವಾಗಿದೆ. ಗಣೇಶನ ಮೂರು ಅಡಿಯ ವಿಗ್ರಹವು ಬಂಡೆಯಿಂದ ಹೊರಹೊಮ್ಮಿದೆ ಎಂದು ನಂಬಲಾಗಿದೆ. ದಂತಕಥೆಯ ಪ್ರಕಾರ ಶಿವನು ರಾಕ್ಷಸ ತ್ರಿಪುರಾಸುರನ ವಿರುದ್ಧ ಯುದ್ಧಕ್ಕೆ ಹೋದನು. ಆದರೆ ಶಿವನು ಯುದ್ಧಕ್ಕೆ ಹೋಗುವ ಮೊದಲು ಗಣೇಶನನ್ನು ಪೂಜಿಸಲು ಮರೆತನು. ಈ ಕಾರಣದಿಂದಾಗಿ ಶಿವನು ಯುದ್ಧದಲ್ಲಿ ವಿಜಯಶಾಲಿಯಾಗಲಿಲ್ಲ. ತನ್ನ ಮಗನಾದ ಗಣೇಶನ ಕಾರಣದಿಂದ ತಾನು ವಿಜಯವನ್ನು ಸಾಧಿಸಲು ಸಾಧ್ಯವಾಗಲಿಲ್ಲ ಎಂದು ತಿಳಿದ ನಂತರ ಶಿವನು ಕೋಪಗೊಂಡನು. ಕೋಪಗೊಂಡ ಶಿವನು ಭಗವಾನ್ ಗಣೇಶನಿಗೆ ಗುರಿಯಾಗಿ ಭೀಕರ ಬಾಣಗಳನ್ನು ಹೊಡೆದನು. ಆದರೆ ಯಾವ ಬಾಣವೂ ಗಣೇಶನನ್ನು ನೋಯಿಸಲಿಲ್ಲ. ಬಾಣಗಳು ಗಣೇಶನನ್ನು ಹೊತ್ತೊಯ್ದು ಜೇನಿನ ಸಾಗರಕ್ಕೆ ಎಸೆದವು. ಗಣಪತಿಯು ಜೇನುತುಪ್ಪವನ್ನು ತುಂಬಾ ಇಷ್ಟಪಡುವ ಕಾರಣದಿಂದ ಸಾಗರವನ್ನು ಸಂಪೂರ್ಣ ಕುಡಿದು ಖಾಲಿ ಮಾಡಿದನು. ಇದರಿಂದ ಸಂತೋಷಗೊಂಡ ಗಣೇಶನು ತನ್ನ ತಂದೆ ಶಿವನನ್ನು ಆಶೀರ್ವಾದಿಸಿದನು. ಅದರ ನಂತರ ಶಿವನು ಯುದ್ಧವನ್ನು ಗೆದ್ದನು ಮತ್ತು ರಾಕ್ಷಸನನ್ನು ಕೊಂದನು. ಜೇನುತುಪ್ಪದ ಅತಿಯಾದ ಸೇವನೆಯು ಗಣಪತಿಯಲ್ಲಿ ಉರಿಯುವ ಸಂವೇದನವನ್ನು ಉಂಟುಮಾಡಿತು. ಅವನು ನೋವಿನಿಂದ ನರಳಲು ಪ್ರಾರಂಭಿಸಿದನು. ಶಿವನು ತನ್ನ ಮಗನ ಮೇಲೆ ಕರುಣೆ ತೋರಿ ಪವಿತ್ರ ನರಸಿಂಹ ತೀರ್ಥದ ಪಕ್ಕದ ಕೊಳದಲ್ಲಿ ಗಣೇಶನು ನೆಲೆಯಾಗುವಂತೆ ಆಶೀರ್ವಾದಿಸಿದನು. ನಂತರ ಗಣೇಶನು ಬೃಹತ್ ಬಂಡೆಯಲ್ಲಿರುವ ಕೊಳವನ್ನು ತನ್ನ ಮನೆಯನ್ನಾಗಿ ಮಾಡಿಕೊಂಡನು.
ಬೃಹತ್ ಬಂಡೆಯು ವಾಸ್ತವವಾಗಿ ಭಗವಂತನ ವಾಸಸ್ಥಾನವಾಗಿದೆ ಮತ್ತು ಭಕ್ತರಿಗೆ ಹೊರಗಿನಿಂದ ಸಣ್ಣ ಕಿಂಡಿಯ ಮೂಲಕ ದೇವರ ದರ್ಶನವನ್ನು ನೀಡಲಾಗುತ್ತದೆ. ಕಪ್ಪು ಬಂಡೆಯ ಮೂಲಕ ಇಣುಕಿ ನೋಡಿದಾಗ ಎಣ್ಣೆ ದೀಪಗಳು ಹೊರಸೂಸುವ ನೈಸರ್ಗಿಕ ಬೆಳಕಿನಿಂದ ಗೋಚರವಾಗುವಂತೆ ಸೊಂಡಿಲು, ಕಣ್ಣುಗಳು ಮತ್ತು ಕಾಲುಗಳೊಂದಿಗೆ ಕುಳಿತ ಭಂಗಿಯಲ್ಲಿ ಗಣಪತಿಯನ್ನು ಕಾಣಬಹುದು. ದೇವಸ್ಥಾನದಲ್ಲಿ ತೈಲಾಭ್ಯಂಜನ, ಪಂಚಾಮೃತ ಮತ್ತು ರುದ್ರಾಭಿಷೇಕ ನಡೆಯುತ್ತದೆ. ಸಾಮಾನ್ಯವಾಗಿ ರುದ್ರಾಭಿಷೇಕ ಸೇವೆಯನ್ನು ಶಿವ ದೇವಾಲಯದಲ್ಲಿ ನಡೆಸಲಾಗುತ್ತದೆ, ಆದರೆ ಇಲ್ಲಿ ಗಣಪತಿಗೆ ರುದ್ರಾಭಿಷೇಕ ಮಾಡುವುದೇ ವಿಶೇಷ. ಈ ದೇವಸ್ಥಾನದಲ್ಲಿ ಆಯಿರ ಕೊಡ ಅಭಿಷೇಕ ತುಂಬ ವಿಶೇಷವಾದ ಪೂಜೆಯಾಗಿದೆ. ಆಯಿರ ಕೊಡ ಅಭಿಷೇಕವೆಂದರೆ ಪ್ರತಿದಿನ ಹತ್ತಿರದ ಬಾವಿಯಿಂದ ಒಂದು ಸಾವಿರ ಮಡಿಕೆ ನೀರಿನಿಂದ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡುವುದು. ನಂತರ ಗಣೇಶನನ್ನು ಕುತ್ತಿಗೆಯ ಆಳದ ನೀರಿನಲ್ಲಿ ಮುಳುಗಿಸಲಾಗುತ್ತದೆ. ಇದನ್ನು ಪ್ರತಿದಿನ ಮಾಡುವುದರ ಹಿಂದಿನ ಉದ್ದೇಶವೆಂದರೆ ನೀರಿನ ತಂಪಾಗಿಸುವ ಪರಿಣಾಮದ ಸಹಾಯದಿಂದ ದೇವರ ನೋವನ್ನು ನಿವಾರಿಸುವುದಾಗಿದೆ. ಇಲ್ಲಿ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸುವ ಮುನ್ನ ಭಕ್ತರು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ತೊಟ್ಟು ಪೂಜೆ ನಿಯಮಗಳನ್ನು ಪಾಲಿಸಬೇಕು. ಒಂದು ವೇಳೆ ಇಲ್ಲಿ ಗಣಪತಿಗೆ ಪೂಜೆ ಸಲ್ಲಿಸುವಾಗ ತಪ್ಪುಗಳನ್ನು ಮಾಡಿದರೆ ಇಲ್ಲಿನ ನಂಬಿಕೆಯ ಪ್ರಕಾರ ಅವರ ಮುಂದೆ ಹಾವು ಕಾಣಿಸಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಗಣೇಶ ಚತುರ್ಥಿ ಮತ್ತು ಸಂಕಷ್ಟಹರ ಚೌತಿ ಹಬ್ಬವನ್ನು ವಿಜೃಂಭಣೆಯಿಂದ ಇಲ್ಲಿ ಆಚರಿಸಲಾಗುತ್ತದೆ. ಈ ದೇವಸ್ಥಾನವು ಬೆಳಿಗ್ಗೆ ಆರು ಮೂವತ್ತರಿಂದ ಸಂಜೆ ಏಳು ಗಂಟೆಯವರೆಗೆ ತೆರೆದಿರುತ್ತದೆ. ನೀರಿನ ಒಳಗಿನ ಗಣಪತಿಯ ದರ್ಶನ ನಿಮಗೆ ಇಷ್ಟವಾಯಿತಾ? ಗುಡ್ಡೊಟ್ಟು ಶ್ರೀ ವಿನಾಯಕನ ಮಹಿಮೆ ಅನಂತ. ಈ ದಿವ್ಯ ದರ್ಶನ ನಿಮ್ಮ ಜೀವನದಲ್ಲೂ ವಿಘ್ನಗಳನ್ನು ನಾಶ ಮಾಡಲಿ, ಶ್ರದ್ಧೆ ಮತ್ತು ಶಾಂತಿಯು ತುಂಬಲಿ. ಇಂತಹ ಧಾರ್ಮಿಕ ಯಾತ್ರೆಗಳನ್ನು ಮುಂದೆಯೂ ಅನುಭವಿಸಲು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಗಣೇಶನ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ.